ಹಿರಿಯೂರು ಗುಯಿಲಾಳ್ ಟೋಲ್ ಬಳಿ ಕರ್ನಾಟಕ ನವನಿರ್ಮಾಣ ಸೇನೆ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಇನ್ನು ಗುರುವಾರ ಸಂಜೆ ನಾಲ್ಕು ಗಂಟೆಗೆ ಕರ್ನಾಟಕ ನವನಿರ್ಮಾಣ ಸೇನೆಯ ವತಿಯಿಂದ ಹಿರಿಯೂರಿನ ಗುಯಿಲಾಳ್ ಟೋಲ್ ಬಳಿ ಪ್ರತಿಭಟನೆ ನಡೆಸಿದ್ದು, ಮೊನ್ನೆಯಷ್ಟೇ ಹಿಂದಿವಾಲಾ ಟೋಲ್ ಶುಲ್ಕ ಪಾವತಿಸುವ ವಿಚಾರವಾಗಿ ಸ್ಥಳೀಯ ಕನ್ನಡಿಗರ ಮೇಲೆ ದಬ್ಬಾಳಿಕೆ ನಡೆಸಿದ್ದ ವಿರುದ್ಧ ಕರ್ನಾಟಕ ನವನಿರ್ಮಾಣ ಸೇನೆ ಹೋರಾಟ ನಡೆಸಿದೆ ಮತ್ತು ಕೇಂದ್ರ ಸರ್ಕಾರದ ಆದೇಶದ ಮೇರೆಗೆ ಅರವತ್ತು ಕಿಲೋಮೀಟರ್ ದೂರದವರೆಗೆ ಟೋಲ್ ಶುಲ್ಕವನ್ನು ಪಾವತಿಸುವಂತಿಲ್ಲ ಎಂಬುದರ ಬಗ್ಗೆ ಜನಜಾಗೃತಿ ಮೂಡಿಸಿದ್ದು, ಇದರ ಜೊತೆ ಕನ್ನಡಿಗರಿಗೆ ಶೇಕಡ ಅರವತ್ತರಷ್ಟು ಉದ್ಯೋಗವನ್ನು ಕಲ್ಪಿಸಬೇಕೆಂದು ಮನವಿ ಸಲ್ಲಿಸಲಾಯಿತು.
ಅಪ್ ಅಂಡ್ ಡೌನ್ ಎರಡು ಸೈಡ್ ಸೈಡ್ ಬರುತ್ತೆ. ಆದರೆ ಇವ್ರೇನು ಮಾಡ್ತಾ ಇದ್ದಾರೆ? ಎರಡೂ ಸೈಡನ್ನು ಶುಲ್ಕ ವಸೂಲಾತಿ ಮಾಡ್ತಾ ಇದ್ದಾರೆ. ಇದು ಯಾವ ರೀತಿ ನ್ಯಾಯ? ಇದು ಸರಿನಾ ತಪ್ಪಾ? ಇದಕ್ಕೆ ನಮಗೆ ಇವರು ಇಲ್ಲಿನ ವ್ಯವಸ್ಥಾಪಕರಾಗಿರಲಿ, ಇನ್ನು ಮೇಲೆ ಏನೇ ಇದ್ರೂ ಅವ್ರು ನಮಗೆ ಆನ್ಸರ್ ಮಾಡಬೇಕು. ಕರ್ನಾಟಕ ನವನಿರ್ಮಾಣ ಸೇನೆ ಹೋರಾಟಕ್ಕೆ, ಕರ್ನಾಟಕ ನವನಿರ್ಮಾಣ ಸೇನೆ ಹೋರಾಟಕ್ಕೆ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಎಲ್ಲಿಯವರೆಗೂ ಹೋರಾಟ? ಕೇಳಲೇಬೇಕು, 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 ಕೇಳಲೇಬೇಕು. ಹಿಂದಿ ವಾಲ ಹಿಂದಿ ವಾಲನನ್ನು ಕರೆಸಲೇಬೇಕು, ಹಿಂದಿ ವಾಲನನ್ನು ಕರೆಸಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ನಮ್ಮ ಕನ್ನಡಿಗರು ಕನ್ನಡಿಗರಿಗೆ ಯಾವುದೇ ಮಾನ ನಷ್ಟ, ಮೊಕದ್ದಮೆ ಮೇಲೆ ಧಕ್ಕೆ ಉಂಟಾದ್ರೆ ಕರ್ನಾಟಕ ನವನಿರ್ಮಾಣ ಸೇನೆ ಯಾವಾಗಲೂ ರೆಡಿ ಇರುತ್ತೆ. ಕರ್ನಾಟಕ ನವನಿರ್ಮಾಣ ಸೇನೆಗೆ, ಕರ್ನಾಟಕ ನವನಿರ್ಮಾಣ ಸೇನೆಗೆ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಇವಾಗ.